ಬಸವ ಕಲ್ಯಾಣದಲ್ಲಿದ್ದೀವಿ ಅನುಭವ ಮಂಟಪದ ಕಟ್ಟಡದ ಒಳಗಡೆ ಇದ್ದೀವಿ ಇವತ್ತೈದು ಕಟ್ಟಡ ನಾಳೆ ಅನುಭವಿಸುವ ಒಂದು ಮಂಟಪ ಆಗಿ ಪರಿವರ್ತನೆ ಅಂತ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಧರ್ಮಭೂಮಿ ಆದಂಥ ಬಸವ ಕಲ್ಯಾಣದಲ್ಲಿ ಏನು ವೈಚಾರಿಕವಾಗಿರುವಂಥ ಕ್ರಾಂತಿ ಆಗಿತ್ತು ಕ್ರಾಂತಿಯ ಕೇಂದ್ರ ಬಿಂದು ಅನುಭವ ಮಂಟಪ ಈ ಅನುಭವ ಮಂಟಪದ ಮುಖ್ಯಸ್ಥರಾಗಿ ಅಲ್ಲಪುರಗು ಹಾಗೂ ಹಲವಾರು ಚರ್ಮ ಸರಣಿಯರು ಉತ್ತಮ ಅಂದೇ ಚನ್ನ ಬಸವಣ್ಣ ಬಸವಣ್ಣವರು ಈ ಒಂದು ಕಲ್ಪನೆಯ ಹಿಂದಿರುವಂಥ ಒಂದು ಸ್ಫೂರ್ತಿ ಕೇಂದ್ರದಿಂದ ಬಸವಣ್ಣ ಅಲ್ಲಪ್ರಭು ಅವರ ಮುಂದಾಳತ್ವದಲ್ಲಿ ವೈಚಾರಿಕ ಸಭೆಗಳು ವೈಚಾರಿಕವಾಗಿರುವಂತಹ ಸಾಮಾಜಿಕ ಬದಲಾವಣೆಗಳು ಆರ್ಥಿಕ ಬೆಳವಣಿಗೆಗಳು ಎಲ್ಲವೂ ಕೂಡ ಇಲ್ಲಿ ಚರ್ಚೆ ಆಗ್ತಾಯಿದೆ ಈ ಅನುಭವ ಮಂಟಪ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನಕ್ಕೆ ಜೋಡಿಸ್ತಾ ಇದೆ ಅಂದರೆ ಒಂದು ಎರಡು ಇದೆರಡು ಒಂದು ಅದು ಜೋಡಿಸ್ತಾ ಇದೆ ಯಾಕೆ ಹೆಂಗೆ ಜೋಡಿಸ್ತಾ ಇದೆ ಅಂತಂದರೆ ಅವತ್ತಿನ ಸ್ಪಿರಿಚ್ಯಾಲಿಟಿ ಆಧ್ಯಾತ್ಮಕ ಒಂದು ಕಲ್ಪನೆಯನ್ನು ಆಧ್ಯಾತ್ಮಕ ವೈಚಾರಿಕತೆಯನ್ನು ಇವತ್ತಿನ ವೈಜ್ಞಾನಿಕ ಕಲ್ಪನೆ ಮತ್ತು ವಿಚಾರತೆಗೆ ಜೋಡಿಸ್ತಾ ಇದೆ ಭಾಳ ಅದ್ಭುತವಾಗಿರುವಂಥ ಕಲ್ಪನೆ ಇದರಲ್ಲಿದೆ ಇದರಲ್ಲಿ ಇಷ್ಟಲಿಂಗ ಪೂಜೆ ಇಷ್ಟಲಿಂಗ ಪೂಜೆಯ ವೈಜ್ಞಾನಿಕವಾಗಿ ಅದರ ಪರಿಣಾಮ ಒಬ್ಬ ವ್ಯಕ್ತಿಯ ಮೇಲೆ ಏನಾಗ್ತದೆ ಅವನ ಮನಸ್ಸಿನ ಮೇಲೆ ಅವನ ದೇಹದ ಮೇಲೆ ಇಷ್ಟಲಿಂಗ ಪೂಜೆ ಮಾಡುವಾಗ ಏನಾಗ್ತದೆ ಅನ್ನೋದನ್ನು ಸಂಪೂರ್ಣವಾಗಿ ಅದನ್ನು ಮೆಜರ್ಮೆಂಟ್ ಮಾಡುವಂಥದ್ದು ಐ ಐ ಟಿ ವಿದ್ಯಾರ್ಥಿಗಳು ಅದನ್ನು ಇವತ್ತು ಒಂದು ರೀತಿಯಲ್ಲಿ ಶೋಧನೆಯನ್ನು ಮಾಡಿ ನಮಗೆ ಕೊಟ್ಟಿದ್ದಾರೆ ಅದೇ ರೀತಿ ಇವತ್ತು ವೈಜ್ಞಾನಿಕವಾಗಿ ಅವತ್ತೆಲ್ಲ ಏನು ನಡೀತು ಏನಿಲ್ಲ ಅನ್ನೋದನ್ನು ಇಟ್ ಇದೆ ಆಗ್ತಾಯಿದೆ ಅ ಫ್ಯೂಷನ್ ಆಫ್ ಆ್ಯಂಡ್ ಸೈನ್ಸ್ ಸೈನ್ಸ್ ಮತ್ತು ಎರಡು ಒಂದು ನಾನು ಹೇಳಿದ ಎರಡು ಮುಖಗಳು ಸೈನ್ಸ್ ಇಸ್ ಇನ್ಸ್ಪೈರ್ಡ್ ಬೈ ಸ್ಪಿಚುಯಾಲಿಟಿ ಅಂಡ್ ಸ್ಪಿರಿಚುಲಿಟಿ ಇಸ್ ಪ್ರೂವ್ಡ್ ಬೈ ಸೈನ್ಸ್ ಇವತ್ತು ಅತ್ಯಂತ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳ ಕೂಡ ಇದನ್ನು ಒಪ್ಕೊಳ್ತಾರೆ ಐನ್ಸ್ಟೀನ್ ಅಂತವ್ರು ಕೂಡ ನನಗೆ ಅಧ್ಯಾತ್ಮಕವೇ ನನಗೆ ಎಲ್ಲ ಸಂಶೋಧನೆಗೆ ಸ್ಫೂರ್ತಿ ಅನ್ನುವಂಥ ಮಾತನ್ನು ಹೇಳಿದ ಈ ಸಂದರ್ಭದಲ್ಲಿ ನಾನು ಮಾಡಿಕೊಡ್ತೇನೆ ಹೀಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಯುವಕರಿಗೆ ಹೆಣ್ಣು ಮಕ್ಕಳಿಗೆ ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಇಲ್ಲಿ ಬಂದು ಅನುಭವವನ್ನು ಪಡೆದು ಬದುಕನ್ನೇ ಬದಲಾವಣೆ ಮಾಡುವಂಥ ಒಂದು ಅತ್ಯಂತ ಮಹತ್ವದ ಒಂದು ರೀತಿಯಲ್ಲಿ ಬದುಕನ್ನು ಬದಲಾವಣೆ ಮಾಡುವಂಥ ಕ್ರಾಂತಿಕಾರಿ ಸ್ಥಳ ಇದಾಗ್ತದೆ ಬರುವಂಥ ದಿನಗಳಲ್ಲಿ ಆದ್ದರಿಂದ ಇಂಥ ಒಂದು ಜಾಗೃತಿ ಉಪವಾಗಿದ್ದಾರೆ ಎಲ್ಲ ನಮ್ಮ ಬಸವ ಕಲ್ಯಾಣ ಮತ್ತುಲ್ಲ ಮಿತ್ರಲ್ಲ ಇಲ್ಲಿದ್ದಾರೆ ಅವರು ಬರುವಂಥ ದಿನಗಳಲ್ಲಿ ಇದಕ್ಕೆಲ್ಲ ಸಾಕ್ಷಿ ಆಗ್ತಾರೆ ಇವತ್ತು ಇದನ್ನೆಲ್ಲವನ್ನೂ ಮೇಲುಚಾರಣೆ ಮಾಡುವಂಥವ್ರು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಡಾಕ್ಟರ್ ಕಟ್ಟಡೇದವರು ಬರಲಿಂದನೂ ಪ್ರಾರಂಭದಿಂದಲೂ ಇಲ್ಲಿದ್ದಾರೆ ಅವರಿಗೆ ಇದು ಸಂಪೂರ್ಣವಾಗಿ ಇಲ್ಲೇನು ಮಾಡಬೇಕನ್ನುವಂಥ ಪರಿಪಕ್ವವಾಗಿರುವಂಥ ಒಂದು ಕಲ್ಪನೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗೂ ಕೂಡ ಭಾಳ ಅದ್ಭುತವಾದ ಕೆಲಸ ಅವರು ಮಾಡಿದ್ದಾರೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಅವರು ಒಂದೆರಡು ವಿಚಾರಗಳನ್ನು ಹೇಳ್ತಾರೆ ನನ್ನ ಆಸೆ ಇಷ್ಟೇ ಇದು ನಮ್ಮ ಆಗಿ ಕುಮಾರ್ ಹೇಳೋದಂತೆ ಇಡೀ ನಮ್ಮ ಕನ್ನಡ ನಾಡಿಗೆ ಅಷ್ಟೇ ಅಲ್ಲ ದೇಶಕ್ಕೆ ಅಷ್ಟೇ ಅಲ್ಲ ಇಡೀ ವಿಶ್ವಕ್ಕೆ ಇದನ್ನು ಹೇಳು ಹೇಳುವಂಥದ್ದು ಇದನ್ನು ಪರಿಚಯ ಮಾಡಿಕೊಡುವಂಥದ್ದು ಇದನ್ನು ಪ್ರಚಾರ ಮಾಡುವಂಥದ್ದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿಗರನ್ನು ಇಲ್ಲಿ ಸೆಳೆಯುವಂಥ ಕೆಲಸಗಳು ಆಗಬೇಕಾಗಿದೆ ಅದಕ್ಕೆ ಬರುವಂಥ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ನಾನು